Hi friends, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಒಂದು ಇನ್ನೊಂದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಕುಚ್ಚೇನು ಬರಲ್ಲ, ಸಿಂಪಲ್ಲಾಗೇ ಬರುತ್ತೆ. ನೆಕ್ಸ್ಟ್ ಇವಾಗ ನೋಡಿ, ಈ ಥರ ದಾರ ಗಂಟು ಹಾಕ್ಕೊಂಡಿರ್ತೀವಲ್ಲ, ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡ್ಮೇಲೆ ಈ ಥರ ಸೂಜಿ ಚುಚ್ಬಿಟ್ಟು ದಾರಾನ ಹೊರಗೆ ಎಳ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದು ಒಂದು ಲಾಕ್ ಮಾಡ್ಕೊಳ್ಳೋಣ, ಸೂಜಿ ಚುಚ್ಕೊಂಡು ಲಾಕ್ ಆದಮೇಲೆ ಮತ್ತೆ ಇನ್ನೂ ಒಂದು ಲಾಕ್ ಮಾಡಿ. ಈ ಥರ ಈ ಥರ ಲಾಕ್ ಮಾಡ್ಕೊಂಡಾದ್ಮೇಲೆ ಐದು ಚೈನ್ ಹಾಕಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಇಷ್ಟು ಇದು ಲಾಕ್ ಆಯ್ತಲ್ಲ. ಲಾಕ್ ಆದಮೇಲೆ ಮತ್ತೆ ಐದು ಚೈನ್, ಒಂದು, ಎರಡು, ಮೂರು, ನಾಲ್ಕು, ಐದು. ಮತ್ತೆ ಇದು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡಿ. ಮತ್ತೆ ಐದು ಚೈನ್ ಹಾಕಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಇದಾದಮೇಲೆ ಮತ್ತೆ ಅಲ್ಲಿಗೆ ಬರುತ್ತಾ ನೋಡ್ಕೊಂಡು ಅಲ್ಲಿಗೆ ಮತ್ತೆ ಲಾಕ್. ಇಷ್ಟೆ. ಮತ್ತು ಐದು ಚೈನ್ ಹಾಕಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಮತ್ತೆ ಎಲ್ಲಿಗೆ ಬರುತ್ತಾ ನೋಡಿಕೊಂಡು ಮತ್ತೆ ಅಲ್ಲಿಗೆ ಲಾಕ್. ನೋಡಿ ಫ್ರೆಂಡ್ಸ್, ಈ ಥರ ಮೂರು ಬೀಡ್ ತೊಗೊಂಡ್ಮೇಲೆ ಸೂಜಿ ಮೇಲೆ ಒಂದು ದಾರ ತೊಗೊಳ್ಳಿ. ಈ ಲಾಕ್ ಏನಿರುತ್ತೆ ಅಲ್ವಾ ಲಾಕ್, ಇದರಲ್ಲಿ ಈ ಥರ ಮಧ್ಯಕ್ಕೆ ತಗೋಬೇಕು. ಮಧ್ಯಕ್ಕೆ ತೊಗೊಂಡು ಒಂದು ದಾರನ ಹೊರಗೆ ತಕ್ಕೊಳ್ಳಿ.
ಈ ಥರ ಎರಡನ್ನು ಒಂದು, ಮತ್ತೆ ಎರಡು ಉಳಿಯುತ್ತೆ, ಅದನ್ನು ಒಂದು, ಈ ಥರ ಒಂದು ಕಂಬ ಮಾಡ್ಕೊಂಡ್ವಲ್ವ, ಇನ್ನು ಏಳು ಕಂಬ ಮಾಡ್ಕೋಬೇಕು. ಮತ್ತು ಅದರಲ್ಲೇ ಅದರಲ್ಲೇ ಮೂರನೇದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಲಾಕು ಚಿಕ್ಕದಿರುತ್ತೆ ಅಲ್ವಾ, ಹಾಗಾಗಿ ಈ ಥರ ನಾಲ್ಕು ಇದರಲ್ಲೇ ಮತ್ತು ಐದನೇದು, ಐದು, ಆರು, ಸೇಮ್ ಸೂಜಿ ಮೇಲೆ ದಾರ ತಗೊಳೋದು, ಮತ್ತು ಎರಡನ್ನು ಒಂದು ಮಾಡೋದು, ಮತ್ತು ಎರಡು ಉಳಿದ್ರೆ ಮತ್ತೆ ಒಂದು ಮಾಡೋದು ಅಷ್ಟೇ ಫ್ರೆಂಡ್ಸ್. ಆರಾಯ್ತಲ್ವ, ಏಳು ಆಯಿತು. ಇವಾಗ ಎಂಟು. ಅದು ಲಾಕು ಚಿಕ್ಕದಿರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಬರುತ್ತೆ, ಚೆನ್ನಾಗಿ ಬರುತ್ತೆ ನೀಟಾಗಿ. ಶಂಕು ಥರ ಡಿಸೈನ್ ಬರುತ್ತೆ ಇದು. ಎಂಟು ಆಯ್ತಲ್ವ. ಇಲ್ಲಿಗೆ ಸೂಜಿ ಮೇಲೆ ದಾರ ತಗೊಳೋದೇನು ಬೇಡ ನೋಡಿ, ಈ ಥರ ಬರುತ್ತೆ ಡಿಸೈನ್ ಕಾಣಿಸುತ್ತಾ. ಮತ್ತು ಮೂರು ಬೀಡ್ಸ್ ಹಾಕ್ಕೊಳ್ಳಿ. ಕಂಟಿನ್ಯೂಸ್ ಹಿಂಗೆ ಮಾಡೋದು, ಕುಚ್ಚು ಬರೋಂಗಿಲ್ಲ ಫ್ರೆಂಡ್ಸ್ ಇದಕ್ಕೆ. ಇದೇ ಥರ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಗ್ರ್ಯಾಂಡ್ ಸೀರೆಗೆ ಮಾಡೋಕ್ಕೂ ಬರುತ್ತೆ, ಸಿಂಪಲ್ ಸೀರೆಗೂ ಮಾಡೋಕ್ಕೆ ಬರುತ್ತೆ. ಮತ್ತು ಮೂರು ಬೀಡು, ಸೂಜಿ ಮೇಲೆ ಒಂದು ದಾರ, ಮತ್ತು ಲಾಕ್ ಇರುತ್ತಲ್ವ, ಈ ಲಾಕ್ ಒಳಗಡೆ ಇದೇ ಥರ ಎಂಟು ಕಂಬ ಮಾಡ್ಬೇಕು ಫ್ರೆಂಡ್ಸ್. ಫಸ್ಟ್ ಮಾಡಿದ್ವಲ್ಲ ಅದೇ ಥರ. ಮೂರು, ನಾಲ್ಕು, ಐದು, ಆರು, ಏಳು, ಲಾಕಲ್ಲೇ ಮಾಡ್ಬೇಕು ಫ್ರೆಂಡ್ಸ್, ಮತ್ತು ಚೈನಲ್ಲಿ ಮಾಡ್ಕೋಬೇಡಿ, ಡಿಸೈನ್ ಕೆಟ್ಟೋಗ್ಬಿಡುತ್ತೆ. ಮತ್ತು ಮತ್ತು ಇದು ಈ ಥರ ಲಾಕ್, ಈ ಥರ ಡಿಸೈನ್ ಬರುತ್ತೆ. ಮತ್ತು ಮೂರು ಬೀಡ್, ಬೀಡ್ ಚಿಕ್ಕದೇ ತಗೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಈ ಥರ. ಮತ್ತು ಮತ್ತು ಇದರಲ್ಲೇ ಲಾಕ್, ಲಾಕಲ್ಲ ಕಂಬ. ಸೊ ಎರಡು ಮತ್ತು ಎರಡನ್ನು ಒಂದು, ಈ ಥರ. ಮತ್ತು ಸೂಜಿ ಮೇಲೆ ದಾರ, ಕಂಬ, ಎರಡನೇ ಕಂಬ ಇದು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಲ್ಲವಕ್ಕೂ ಎಂಟೆಂಟೆ ಮಾಡ್ಕೋಬೇಕು ಫ್ರೆಂಡ್ಸ್. ಮತ್ತು ಇಲ್ಲಿಗೆ ಲಾಕ್, ಸೇಮ್ ಲಾಕ್ ಮಾಡ್ಕೊಂಡು ಮತ್ತೆ ಮೂರು ಬೀಡ್ ತೊಗೋಬೇಕು. ಈ ಥರ ಬರುತ್ತೆ ಡಿಸೈನು, ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಫುಲ್ ಫಿನಿಶ್ ಆಯಿತು. ಇದೇ ಥರ ಬರುತ್ತೆ. ಇದಕ್ಕೇನು ಕುಚ್ಚು ಬರೋಲ್ಲ. ಕುಚ್ಚು ಬೇಕಂದರೆ ಮಧ್ಯಕ್ಕೆ ಒಂದೊಂದು ಬಿಟ್ಕೊಂಡು ಲಾಕ್ ಮಾಡ್ಕೊಂಡ್ರೆ ಕುಚ್ಚು ಬರುತ್ತೆ ಬೇಕು ಅಂದರೆ. ಇದೇ ಚೆನ್ನಾಗಿ ಕಾಣಿಸುತ್ತೆ. ಶಂಕು ಡಿಸೈನ್ ಕಾಣಿಸ್ತಾ ಇದೆಯಾ? ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರೋ thank you. Please subscribe ಮಾಡದೆ ನೋಡ್ತಾ ಇರೋ ಜ ಇರೋರು ತುಂಬ ಜನ ಹಂಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ ಬರುತ್ತೆ saree ಕುಚ್ಚಸ್ದು. Thank you.